ನಾನು ಸರಳ ಹಾಗೆ ನಾನು ಅಷ್ಟೊಂದು ಸರಳತೆ ಅಂತ ನನ್ಗೆ ಅನ್ನಿಸ್ತಿಲ್ಲ. ಬಟ್ ಏನೋ ನನಗೆ ಸಂಗೀತ ಅಂದರೆ ಒಂದು ಕಡೆ ಒಲವು, ಅದ್ರ ಜೊತೆಗೆ ಮೇಡಮ್ ಹತ್ರ ಮಾತಾಡಿದಾಗ ಅಲ್ಲಿ ಮಾತಾಡಿದಾಗ ನನಗೇನೋ ಒಂಥರ ತುಂಬ ಕ್ಲೋಸ್ನೆಸ್ ಅನ್ನಿಸ್ತು. ಅವರು ಬೇರೆಯವ್ರ ಥರ ಎಲ್ಲ ಜಂಬ ಇನ್ನೊಂದು ಈ ಥರ ಎಲ್ಲ ಅನ್ನಿಸ್ಲಿಲ್ಲ, ಅವ್ರ ಒಂಥರ ಫ್ರೀಯಾಗಿ ಮಾತಾಡ್ತಾಯಿದ್ರು, ನಂಗೆ ಖುಷಿ ಅನ್ನಿಸ್ತು. ನಂಗೆ ಆ ಥರ ಮಾತಾಡೋರು ಅಂದರೆ ಫ್ರೆಂಡ್ ಆಗಿಬಿಡ್ತೀನಿ. ಸೊ ಹಾಗಾಗಿ ಖುಷಿ ಆಯಿತು ಮೇಡಮ್ ಮೀಟ್ ಮಾಡಿ ಫ್ರೆಂಡ್ ಆಗಿದ್ದು, ನನಗೊಂದು ಒಳ್ಳೆ ಗೆಳತಿ ಸಿಕ್ಕಂಗೆ ಆಯಿತು.
ಬನ್ನಿ, ಒಂದ್ ಫೋಟೋ ತಗೊಳ್ಳೋಣ ಬನ್ನಿ. ಎಲ್ಲರನ್ನ ನಾವು ಏನು ಎಂಕರೇಜ್ ಮಾಡ್ಬೇಕು. ಪ್ರತಿಯೊಂದು ಸಣ್ಣ ಆರ್ಟಿಸ್ಟ್ ಆದ್ರೂ ಪರವಾಗಿಲ್ಲ, ಅವ್ರಿಗೆ ನಾವು ಗೌರವ ಕೊಡ್ಬೇಕು. ಅವಾಗ್ಲೇ ಅವ್ರು ಮುಂದೆ ಹೋಯ್ತಾ ಇರ್ತಾರೆ. ಬನ್ನಿ ಬನ್ನಿ.
ಗೌರವ ಕೊಡೋದಂತ ಅಲ್ಲ, ನೀವೆಲ್ಲ ನೋಡಿ ನಮ್ಮನ್ನ ಆನಂದಿಸಿದ್ರೆ ನಾವು ಒಂದ್ ಸ್ವಲ್ಪ ಮುಂದುವರಿತೀವಿ.
ಹೌದು. ಎಲ್ಲಿ ಕಳ್ದೋಗಿದ್ರಿ? ಬನ್ನಿ ಬನ್ನಿ. ಇವರು ಕೂಡ ಕಲಾವಿದ್ರೆ, ರಂಗಭೂಮಿ ಕಲಾವಿದ್ರು. ಬನ್ನಿ ಸರ್, ಅಂಜನ್ ಕುಮಾರ್.
ಅಲ್ಲ, ಇದೆಲ್ಲ ಬೇಕಿತ್ತ ಅಂತ ನಾನು ಹೇಳ್ತಿರೋದು. ಎಲ್ಲ ನಿಮ್ಮಲ್ಲಿ ಒಂದಾಗ್ಬಿಡ್ತೀನಿ ಇದೆಲ್ಲ.
ಬೇಕು, ಈಗ ನಮಗೂ ಬೇಕು. ನಮ್ಗೆ ಯಾರಾದ್ರೂ ಸನ್ಮಾನ ಮಾಡ್ಬೇಕು ಅಂತ ನಾವು ಬಯಸ್ತೀವಿ. ಹಾಗೆ
ಇವಾಗಲೇ ಕುತ್ಕೊಬಿಡಿ ಮಾಡಿಸ್ತೀನಿ.
ನಿಮ್ ಡೀಟೇಲ್ ಎಲ್ಲ ಕೊಡಿ ಮೇಡಮ್. ಮೇಡಮ್ ನೀವೇ ಮಾತಾಡಿ.
ಇಲ್ಲಿ ನಾನು ನೀವೆಲ್ಲ ಹಾಡುವಾಗ ನಾನು ನನ್ನ ತಮ್ಮ ತಮ್ಮ ಬಂದಿದ್ದಾನೆ, ಸುದೀಪ್ ಅಂತ ಹೇಳಿ, ಅವನು ಆರ್ಟಿಸ್ಟೇನೆ. ನಾನು ನನ್ನ ತಮ್ಮ ಇಬ್ಬರು ಡಬ್ಬಿಂಗ್ ಮಾಡ್ತೀವಲ್ವಾ, ಸೊ ಹಾಗಾಗಿ ಇಲ್ಲಿ ನಿಮ್ಮ ಕೆಲವರು ವಾಯ್ಸ್ಗಳು ಕೇಳಿದಾಗ ನಮಗೆ ಡಬ್ಬಿಂಗಿಗೆ ಹೊಸ ವಾಯ್ಸ್ಗಳು ಬೇಕು ಅಂತ ಹೇಳ್ತಾರೆ. ಅಂದರೆ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಯಾರಾದರೂ ಹೊಸ ವಾಯ್ಸು ಚೆನ್ನಾಗಿರೋದು ಇದೆಯಾ ವಾಯ್ಸು ಮಾಡ್ತಾರಾ ಅಂತ ಕೇಳ್ತಾರೆ. ನಿಮ್ಗೆ ಗೊತ್ತಿರೋರಿದ್ರೆ ಹೇಳಿ ಅಂತ ಹೇಳಿ, ಹೊಸಬ್ರಿಗೆ ಪ್ರೋತ್ಸಾಹ ಮಾಡೋಣ ಅಂತ ಹೇಳಿ. ನಾವು ಸೀನಿಯರ್ಸ್ ಎಲ್ಲ ಹಳೆ ವಾಯ್ಸ್ ಆಗೋಯ್ತಂತೆ, ಹೊಸ ವಾಯ್ಸ್ ಬೇಕು ನೋಡಿ ಮೇಡಮ್, ನಿಮ್ಮ ಜೊತೆಗೆ ಇನ್ಯಾರಾದರೂ ಇದ್ದರೆ ಹೇಳಿ ಅಂತಾರೆ. ಸೊ ಅವಾಗ ನಾನು ನಿಮಗೆಲ್ಲ ರೆಫರ್ ಮಾಡ್ಬೋದಾ? ನಿಮ್ಮಲ್ಲಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಮೇಡಮ್ ಹತ್ರ ನಂಬರ್ ಕೊಟ್ಟಿದ್ರೆ ನಾನು ಕಲೆಕ್ಟ್ ಮಾಡಿಕೊಂಡು ಯಾವಾಗಾದರೂ ಇದ್ದರೆ ಹೇಳ್ತೀನಿ ಡಬ್ಬಿಂಗ್ ಸ್ಟುಡಿಯೋಗೆ. ನನ್ನ ತಮ್ಮನೂ ಇನ್ಫಾರ್ಮ್ ಮಾಡ್ತಾನೆ.
ಅದು ಅಷ್ಟೇ ಅಲ್ಲ, ನಾವು ಕ್ಯಾಸೆಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ನಮ್ಮ ತಾಯಿ ಆಸೆ ಇರೋದು ಒಂದೇ ಒಂದು, ನಾವು ದೇವಸ್ಥಾನ ಕಟ್ಟಿಸ್ಬೇಕು ಅಂತ, ಒಂದು ನಮ್ಮ ಕಲಾವಿದ್ರನ್ನ ನಾವು ಬೆಳೆಸ್ಬೇಕು ಅಂತ. ಹಂಗಾಗಿ ನಮ್ಮ ತಾಯಿ ಆಸೆಗೋಸ್ಕರ ನಾವು ಇದ್ದ ಮಾಡ್ತಾ ಇದ್ದೀವಿ. ಬಟ್ ಆ ಕ್ಯಾಸೆಟ್ ಮಾಡಬೇಕು. ನಾನು ಇಲ್ಲಿ ಕೇಳಿದಾಗ ನನ್ನ ಅದನ್ನೇ ನಮ್ಮ ಅಕ್ಕಂಗೆ ಹೇಳಿದೆ, ಫಸ್ಟು ನಂಬರ್ ಇಸ್ಕೊ, ಯಾರ್ಯಾರೋ ಎಲ್ಲೆಲ್ಲಿಂದನೋ ಬಂದು ಇಲ್ಲಿ ಆಡ್ತಾರೆ, ನಮ್ಮೂರನ್ನ ನಾವು ಬೆಳೆಸೋಣ.
Thank you.
ನಮ್ಮಲ್ಲೇ ಎಷ್ಟೋ ಕಲಾವಿದರು ವಾಯ್ಸ್ಗಳು ತುಂಬ ನನಗೆ ತುಂಬ ಇಷ್ಟ ಆಯಿತು. ನಿಜವಾಗ್ಲೂ ಹೇಳಬೇಕು, ಸುಮ್ಮನೆ ಹೇಳಲ್ಲ, ಮನಸ್ಫೂರ್ತಿಯಾಗೆ ಇಷ್ಟಪಟ್ಟೆ ನಾನು. ಹಾಡುಗಳು, ವಾಯ್ಸ್ ತುಂಬ ಚೆನ್ನಾಗಿದೆ ಎಲ್ಲರದೂ. ಸೊ ನಾವು ಅದೇ ಅಂದ್ಕೊಂಡ್ವಿ, ಓನಾಗೆ ಆಲ್ಬಮ್ ಸಾಂಗ್ ಮಾಡೋಣ, ಮಾಡಿದಾಗ ಅವಕಾಶಗಳು ಕೊಡೋಣ ಹಾಡೋಕ್ಕೆ. ನಾನು ಹಾಡೋ ಆಸೆ. ಆ್ಯಕ್ಚುಲಿ ನಾನು ಬಂದಿದ್ದು ಸಿಂಗರ್ ಆಗಬೇಕು ಅಂತ. ನಾನು ಪ್ಲೇಬ್ಯಾಕ್ ಸಿಂಗಿಂಗ್ ಕೋರ್ಸ್ ಮಾಡಿಕೊಂಡೆ. ಸಿಂಗಿಂಗ್ ಇದುವರೆಗೂ ಆರ್ಕೆಸ್ಟ್ರಾಗಳಲ್ಲಿ ಹಾಡದೆ ಅವಕಾಶ ಆಗಲಿಲ್ಲ. ಸರಿ ಬೇಡ, ಇದು ಯಾಕೋ ಆಗ್ತಾ ಇಲ್ಲ ಅಂದ್ಬಿಟ್ಟು ಆ್ಯಕ್ಟಿಂಗ್ ಮಾತ್ರ ಅನಾಯಾಸವಾಗಿ ಸಿಕ್ತು.
ಏನಂದ್ರೆ ನಮ್ಮ
ಹಾಗಾಗಿ
ಹಣೆ ಬರ ಏನಂದ್ರೆ ಇಬ್ರು ಅಪ್ಪ ಅಮ್ಮನ ಕಳ್ಕೊಂಡ್ಬಿಟ್ವಿ ಒಂದೇ ವರ್ಷದಲ್ಲಿ.
ಅಪ್ಪ ಅಮ್ಮನ ಮೇಲೆ ನೀವು ಪ್ರೀತಿ ಇಟ್ಕೊಂಡಿದ್ದೀರಾ, ಅದನ್ನ ನಾವೆಲ್ಲರೂ ಕೂಡ ಆ, ಗೌರವಿಸ್ಬೇಕು. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ತಂದೆ ತಾಯಿ ಅಂತಂದ್ರೆ ಒಂಥರ ಭಾರ ಅಂತ ಅನ್ಸೋ ಕಾಲ ಇದು. ಆ, ನಮ್ಮನ್ನ ಬೆಳೆಸಿದ್ದಾರೆ, ಅವ್ರ ಜವಾಬ್ದಾರಿ ಮುಗೀತು, ನಮಗೆ ಮಾಡಬೇಕು, ಆಸ್ತಿ ಮಾಡಬೇಕು, ಹಣ ಮಾಡಬೇಕು, ಅದನ್ನ ಮಾತ್ರ ಈಗಿನ ಜನ್ರೇಷನ್ ಮಕ್ಕಳು ಯೋಚನೆ ಮಾಡ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ನಮ್ಮ ಆ, ತಂದೆ ತಾಯಿನ ನಾವು ಸ್ಮರಿಸ್ಬೇಕು. ಅವ್ರು ನಮ್ಮನ್ನ ಭೂಮಿಗೆ ತಂದಿದ್ದಾರೆ, ನಮ್ಮನ್ನ ಬುದ್ಧಿವಂತರನ್ನಾಗಿ ಮಾಡಿದ್ದಾರೆ, ನಮ್ಮ ಕಾಲ್ ಮೇಲೆ ನಿಲ್ಲೋ ತರ ಮಾಡಿದ್ದಾರೆ. ಸೊ ಅವರನ್ನ ನೀವು ನೆನೆಸ್ಕೊಳ್ತಾ ಇದ್ದೀರಲ್ಲ, ಅದನ್ನ really proud of you.
ಇಲ್ಲ, ನನ್ನ ಅಕ್ಕನ ಏತಕ್ಕೆ ಇಷ್ಟ ಇಲ್ಲ ಅಕ್ಕನ ಏತಕ್ಕೆ ಇಷ್ಟಪಡ್ತೀನಿ ಅಂತ ಅಂದ್ರೆ, ಫಸ್ಟ್ ಡೇ ನೋಡಿದಾಗ ನಾನು ಯಾರ ಹತ್ರನೂ ಅಷ್ಟು ಮಿಂಗಲ್ ಆಗಲ್ಲ.
ನೆನ್ಸ್ಕೊಂಡಾಗೆಲ್ಲ ಅವ್ರು ನಿಮ್ ಜೊತೆ ಇರ್ತಾರೆ ಅಷ್ಟೇ, ಅವ್ರಿಗೆ ಕೊನೆ ಇಲ್ಲ. ಪ್ರತಿ ಸಲ ನೆನ್ಸ್ಕೊಂಡಾಗೆಲ್ಲ ಅವ್ರು ಇದ್ದಂಗೆ.
ನಾನು ನಾನು ಸಿಂಗಲ್ ಆಗಿ ಕುತ್ಕೊಂತೀನಿ. ನನ್ನ ಬರ್ತಡೇಗೆ ನಮ್ಮ ಅಕ್ಕನ ಬಿಟ್ರೆ ಫಸ್ಟು ವಿಶ್ ಮಾಡಿದ್ದು ಇವರು ಒಬ್ರೆ. ನನ್ನ ಅಕ್ಕನ ಜೊತೆ ಇವರು ಒಬ್ರು.
Thank you, thank you.
Thank you, thank you so much.
ಅಲ್ಲ, ಹಾಡ್ ಹಾಡಿ ಮ್ಯಾಮ್, ಹಾಡ್ತಾ ಇದ್ರಿ ಒಂದು ಹಾಡು.
ನಂಗೆ ಅಷ್ಟು ಪ್ರಾಕ್ಟೀಸ್ ಇಲ್ಲ ಸರ್, ಬಿಟ್ಬಿಟ್ಟಿದ್ದೀನಿ ಸಿಂಗಿಂಗ್.
ಹೌದಾ?